ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
ಸ್ಪರ್ಧಾ ಸಿಂಚನ ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿವಿಧ ಮಾಹಿತಿಗಳು ಮಾಹಿತಿ ಖಜಾನೆಯಲ್ಲಿ. ಕೇಳಿ ಸ್ಪರ್ಧಾ ಸಿಂಚನ.
ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಹಾಗೂ ಇನ್ನಿತರ ಮಾಹಿತಿಗಳು.
ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ.
ಆತ್ಮೀಯ ಕೇಳುಗರೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇವತ್ತಿನ ಸ್ಪರ್ಧಾ ಸಿಂಚನ ಅಂತಕ್ಕಂತಹ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಕೋರ್ತಾ ಇರೋದು ನಿಮ್ಮ ಗೆಳೆಯ ಶರತ್. ಇವತ್ತು ನಿಮ್ಮ ಜೊತೆ ಆಗಿದ್ದೇನೆ ಸ್ನೇಹಿತರೆ. ನಾವು ಕಳೆದ ಒಂದು ತರಗತಿಯಲ್ಲಿ ಪರೀಕ್ಷೆಯನ್ನು ಯಾವ ರೀತಿ ಬರೀಬೇಕು, ವಿಶೇಷವಾಗಿ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯನ್ನು ಯಾವ ರೀತಿ ಬರಿಬೇಕು ಅಂತಕ್ಕಂತಹ ವಿಷಯದ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ಈ ತರಗತಿಯಲ್ಲಿ ನಾವು ಪ್ರಮುಖವಾಗಿ ಸಿವಿಲ್ ಪರೀಕ್ಷೆಗಳನ್ನ ಯಾವ ರೀತಿ ಬರೀಬೇಕು ಅನ್ನುವಂಥ ವಿಷಯದ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಹಿಂದಿನ ತರಗತಿಯಲ್ಲಿ ನಾನು ಒಂದು ವಿಷಯವನ್ನು ಬಿಟ್ಬಿಟ್ಟಿದ್ದೆ. ಅದೇನೆಂದರೆ, ನೀವು ಬರೀತಕ್ಕಂತಹ ಪತ್ರಿಕೆ ಏನಿರುತ್ತೆ, ಎರಡೂ ಪತ್ರಿಕೆಗಳು ಅದು ಕನ್ನಡ ಮಾಧ್ಯಮದಲ್ಲಿರುತ್ತೆ ಮತ್ತು ಇಂಗ್ಲೀಷ್ ಮಾಧ್ಯಮದಲ್ಲೂ ಕೂಡ ಇರುತ್ತೆ. ಇದನ್ನು ನೀವು ಗಮನದಲ್ಲಿಟ್ಕೊಳ್ಳಿ. ಯಾರೂ ಕೂಡ ಯಾವುದೇ ಪ್ರಶ್ನೆಗಳನ್ನ ಕೇಳಿಲ್ಲ. ಸೊ ಹಾಗಾಗಿ ನಾವು ಮುಂದೆ ಸಾಗ್ಬೋದು. ಮುಂದಿನ ಒಂದು ವಿಷಯದ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಬೋದು. ಪ್ರಮುಖವಾಗಿ ಸಿವಿಲ್ ಪರೀಕ್ಷೆಯನ್ನು ಯಾವ ರೀತಿ ಬರೀಬೇಕು ಅಂತಕ್ಕಂಥ ವಿಷಯದ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಮುಂದೆ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಪ್ರಶ್ನೆ ಪತ್ರಿಕೆಯನ್ನು ಹೇಗೆ ಬರೀಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮುಂದಿನ ತರಗತಿಯಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಹಾಗಾದರೆ ಬನ್ನಿ, ಹೆಚ್ಚು ತಡ ಮಾಡದೆ ಇವತ್ತಿನ ಈ ತರಗತಿಯನ್ನು ಪ್ರಾರಂಭ ಮಾಡೋಣ. ಹಾಗೆ ಸಿವಿಲ್ ಅಷ್ಟೇ ಅಲ್ಲದೆ ಕಾನ್ಸ್ಟೇಬಲ್ ಸಂಬಂಧಪಟ್ಟಂತೆ, ಕಾನ್ಸ್ಟೇಬಲ್ ಹುದ್ದೆಗೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಗಳನ್ನ ನಿಮಗೆ ಕೊಡ್ತೀನಿ. ಅದು ಪ್ರಮುಖವಾಗಿ ದೇಹ ದಾರ್ಢ್ಯತೆಯ ಪರೀಕ್ಷೆ ಇರ್ಬೋದು. ಈ ಒಂದು ವಿಷಯದ ಬಗ್ಗೆ ನಾನು ನಿಮಗೆ ಇವತ್ತಿನ ಈ ತರಗತಿಯಲ್ಲಿ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ.
ಈ ಸಿವಿಲ್ ಪರೀಕ್ಷೆಗಳು ಪ್ರಮುಖವಾಗಿ ನೂರು ಅಂಕಗಳಿಗೆ ಪರೀಕ್ಷೆ ಇರುತ್ತೆ. ಇಲ್ಲಿ ಬಹುವಿಧ ಆಯ್ಕೆಯ ಪ್ರಶ್ನೋತ್ತರಗಳು ಕೂಡ ನಿಮಗೆ ಇರುತ್ತೆ. ಒಟ್ಟು ನೂರು ಅಂಕಗಳಿಗೆ ನೀವು ಪರೀಕ್ಷೆಯನ್ನು ಬರಿಬೇಕಾಗುತ್ತೆ. ಇಲ್ಲೂ ಕೂಡ ನಿಮಗೆ ಪ್ರಮುಖವಾಗಿ ಸ್ವಾತಂತ್ರ್ಯ ಸಂಗ್ರಾಮ, ಸಂವಿಧಾನ, ಹಾಗೆ ಕಲೆ ಮತ್ತು ಸಾಹಿತ್ಯ, ಹಾಗೆ ವಿಜ್ಞಾನ, ನೀತಿಶಾಸ್ತ್ರ, ಭೂಗೋಳಶಾಸ್ತ್ರ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಇನ್ನಿತರ ಅನೇಕ ವಿಷಯಗಳನ್ನು ಆಧರಿಸಿ ನಿಮಗೆ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಒಟ್ಟು ನೂರು ಅಂಕಗಳಿಗೆ ನಿಮಗೆ ಇಲ್ಲಿ ಪರೀಕ್ಷೆ ಇರುತ್ತೆ. ಆಗಲೇ ಹೇಳ್ದಾಗೆ ಇದು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಪತ್ರಿಕೆಗಳು ಇರುತ್ತೆ. ನೀವು ಯಾವ ಭಾಷೆಯಲ್ಲಿ ಬೇಕಾದರೂ ನೀವು ಬರಿಬೋದು, ಅದು ನಿಮ್ಮಿಷ್ಟ. ಹಾಗೆ ಒಂದು ಐದರ ಅನುಪಾತದಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ತಾರೆ. ಹಾಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ದೇಹದಾರ್ಢ್ಯತೆ ಪರೀಕ್ಷೆ ಹಾಗೆ ಸಹಿಷ್ಣುತೆ ಪರೀಕ್ಷೆ ಕೂಡ ಇರುತ್ತೆ. ಇಲ್ಲಿ ಪ್ರಮುಖವಾಗಿ ಸಹಿಷ್ಣುತೆ ಪರೀಕ್ಷೆಯನ್ನು ನೋಡೋದಾದರೆ ನಿಮಗಿಲ್ಲಿ ಮೂರು ಅವಕಾಶಗಳನ್ನ ನೀಡಲಾಗುತ್ತೆ. ಮೂರು ಅವಕಾಶದಲ್ಲಿ ನೀವು ಕ್ಲಿಕ್ ಆದರೆ ನೀವು ಆಯ್ಕೆ ಆಗ್ತೀರಿ. ಅಂದರೆ ಓಟ ಸ್ಪರ್ಧೆ ಅಥವಾ ಗುಂಡು ಎಸೆತ, ಈ ರೀತಿಯ ನಿಮಗೆ ಪರೀಕ್ಷೆಗಳನ್ನ ಮಾಡ್ತಾರೆ. ನೀವು ಓಟದ ಸ್ಪರ್ಧೆಯಲ್ಲಿ ಅವರು ನಿಗದಿಪಡಿಸಿದಷ್ಟು ನಿಮಿಷದಲ್ಲಿ ನೀವು ಓಡಬೇಕಾಗುತ್ತೆ. ಉದಾಹರಣೆಗೆ ಐದು ನಿಮಿಷ ನಲವತ್ತು ಸೆಕೆಂಡಲ್ಲಿ ನೀವು ನಾವು ಇರುವ ಸೂಚಿಸಿದಂಥ ಜಾಗಕ್ಕೆ ಓಡಬೇಕು ಅಂತ ಹೇಳಿದ್ರೆ ನೀವು ಅಷ್ಟೇ ನಿಮಿಷದಲ್ಲಿ ಓಡಬೇಕಾಗುತ್ತೆ. ಇದು ಪ್ರತಿಯೊಬ್ಬರು ಕೂಡ ಗಮನದಲ್ಲಿ ಇಟ್ಕೋಬೇಕಂತ ವಿಷಯ. ನಾವು ಪರೀಕ್ಷೆಯಲ್ಲಿ ಬರದೆ ನಾನು ಪಾಸ್ ಆದೆ ಅಂತಕ್ಕಂಥದ್ದು ಇಲ್ಲಿ ಮ್ಯಾಟ್ರ್ ಆಗೋದಿಲ್ಲ. ಯಾಕಂದರೆ ನಿಮ್ಮ ದೇಹದ ದಾರ್ಢ್ಯತೆ ಹಾಗೆ ನೀವು ಎಷ್ಟು ಚಾಣಾಕ್ಷರಿದ್ದೀರಿ, ನೀವು ಎಷ್ಟರ ಮಟ್ಟಿಗೆ ನಮಗೆ ಹುದ್ದೆಯನ್ನು ಕೊಟ್ಟರೆ ನೀವು ಹೇಗೆ ನಿಭಾಯಿಸ್ತೀರಿ ಅಂತ ಹೇಳಿ ಪರೀಕ್ಷೆ ಮಾಡ್ತಕ್ಕಂಥದ್ದನ್ನು ಇಲ್ಲಿ ನಾವು ಪ್ರಮುಖವಾಗಿ ಗಮನದಲ್ಲಿಟ್ಕೋಬೇಕು. ಹಾಗಾಗಿ ಪ್ರತಿನಿತ್ಯ ನಿಮ್ಮ ಒಂದು ಅಭ್ಯಾಸ ಕೂಡ ಇರಬೇಕು, ಓಡ್ತಕ್ಕಂಥದ್ದು. ಹಾಗೆ ನಾಲ್ಕು ಕೆ ಜಿ ಐದು ಕೆ ಜಿ ಗುಂಡುಗಳನ್ನ ಎತ್ತೋದು ಎತ್ತೋದು ಇವುಗಳನ್ನೆಲ್ಲ ಇಲ್ಲಿ ಪ್ರಮುಖವಾಗಿ ಮಾಡಬೇಕಾಗತ್ತೆ. ಆವಾಗ ಮಾತ್ರ ಒಬ್ಬ ಕಾನ್ಸ್ಟೇಬಲ್ ಆಗಿ ನೀವು ಆಯ್ಕೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದರೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನೀವು ದೇಹ ಫಿಟ್ ಇಲ್ಲ ಅಂತ ಹೇಳಿ ನಿಮ್ಮನ್ನು ಮತ್ತೆ ವಾಪಸ್ ಕಳಿಸುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ದೇಹದಾರ್ಢ್ಯತೆಯನ್ನು ಸರಿಯಾದ ಪ್ರಮಾಣದಲ್ಲಿ ಮಾಡಬೇಕು. ಹಾಗೆ ಅಲ್ಲಿ ಮಾಡುವಂಥ ಪರೀಕ್ಷೆಗಳಲ್ಲಿ ಯಶಸ್ವಿಯಾದರೆ ನೀವೊಬ್ಬ ಕಾನ್ಸ್ಟೇಬಲ್ ಆಗಿ ಆಯ್ಕೆ ಆಗ್ತೀರಿ. ನೀವು ನೆಕ್ಸ್ಟಿಂದ ಡ್ಯೂಟಿಗೆ ಹೋಗ್ಬೋದು ಕೆಲಸಕ್ಕೆ. ಇಲ್ಲಿ ಪ್ರಮುಖವಾಗಿ ಮಹಿಳಾ ಅಭ್ಯರ್ಥಿಗಳು ಹಾಗೆ ಮಾಜಿ ಸೈನಿಕರು ಹಾಗೆ ಬುಡಕಟ್ಟು ಜನಾಂಗದವರು ಏನಿರ್ತಾರೆ ಅವರಿಗೆ ಇಲ್ಲಿ ಉದ್ದ ಜಿಗಿತ ಹಾಗೆ ನಾನ್ನೂರು ಟನ್ ಭಾರ ಎತ್ತಕ್ಕಂಥದ್ದು ಇವುಗಳನ್ನ ಮಾಡಿಸ್ತಾರೆ. ಹಾಗೆ ಎರಡು ಪಾಯಿಂಟ್ ಐದು ಮೀಟರ್ ಓಡ್ತಕ್ಕಂಥದ್ದು ಇವುಗಳನ್ನ ಸಣ್ಣ ಪ್ರಮಾಣದಲ್ಲಿ ಮಾಡಿಸ್ತಾರೆ. ಅದರಲ್ಲಿ ಮಹಿಳಾ ಅಭ್ಯರ್ಥಿಗಳು ಪಾಸ್ ಆಗಬೇಕಾಗತ್ತೆ. ಆವಾಗ ಮಹಿಳಾ ಕಾನ್ಸ್ಟೇಬಲ್ ಕೂಡ ಆಗ್ಬೋದು ನೀವು. ಅಲ್ಲಿ ಮಹಿಳೆಯರಿಗೆ ಸ್ವಲ್ಪ ರಿಯಾಯಿತಿಯನ್ನು ಕೊಟ್ಟಿರ್ತಾರೆ. ಸಾಮಾನ್ಯ ಪುರುಷರಿಗೆ ಏನು ಮಾಡ್ತಾರೆ ಆ ರೀತಿ ಅಲ್ಲಿ ಮಾಡೋದಿಲ್ಲ. ಇಲ್ಲಿ ಪ್ರಮುಖವಾಗಿ ನಿಮಗೆ ಭಾರವನ್ನು ಎತ್ತತಕ್ಕಂಥದ್ದು ಹಾಗೆ ನಾಲ್ಕು ಕೆ ಜಿ ಐದು ಕೆ ಜಿ ಗುಂಡನ್ನು ಎತ್ತೋದಕ್ಕೆ ಕೊಡ್ತಾರೆ. ಒಟ್ಟು ಎಲ್ರಿಗೂ ಕೂಡ ಮೂರು ಅವಕಾಶ ಇರುತ್ತೆ. ಆ ಮೂರು ಅವಕಾಶದಲ್ಲಿ ನೀವು ಪಾಸಾದರೆ ನೀವು ಒಬ್ಬ ಕಾನ್ಸ್ಟೇಬಲ್ ಆಗ್ತೀರಿ. ಹಾಗೆ ಯಶಸ್ಸನ್ನು ಕೂಡ ನೀವು ಕಾಣ್ತೀರಿ. ಇಲ್ಲಿ ಕನಿಷ್ಠ ಎತ್ತರವನ್ನು ನೋಡೋದಾದರೆ ನೂರ ಅರವತ್ತೆಂಟು ಸೆಂಟಿಮೀಟರ್ ನೀವು ಎತ್ತರ ಇರಬೇಕಾಗುತ್ತೆ. ಕನಿಷ್ಠ ಎದೆ ಅಳತೆ ನೂರ ಅರವತ್ತಾರು ಸೆಂಟಿಮೀಟರ್ ಇರಬೇಕಾಗುತ್ತೆ. ಇವೆಲ್ಲವನ್ನು ಕೂಡ ನೀವು ಗಮನದಲ್ಲಿಟ್ಕೊಂಡು ಪ್ರತಿನಿತ್ಯ ವ್ಯಾಯಾಮ ಮಾಡ್ತಕ್ಕಂಥದ್ದು, ಹಾಗೆ ಓಟ ಮಾಡ್ತಕ್ಕಂಥದ್ದು, ಭಾರ ಎತ್ತಕ್ಕಂಥದ್ದು ಇವುಗಳನ್ನೆಲ್ಲ ಅಭ್ಯಾಸ ಮಾಡಬೇಕಾಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ಇನ್ನು ಕನಿಷ್ಠ ತೂಕ ನೋಡೋದಾದರೆ ನಲವತ್ತೈದು ಕೆ ಜಿ ಇರಬೇಕಾಗುತ್ತೆ ನೀವು. ಅಂಥವ್ರು ಮಾತ್ರ ಆಯ್ಕೆ ಆಗ್ತೀರಿ. ಅಲ್ಲಿ ಹೆಚ್ಚು ಕಡಿಮೆ ಆದರೂ ಕೂಡ ನಿಮ್ಮನ್ನು ರಿಜೆಕ್ಟ್ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕಂದರೆ ಒಬ್ಬರಿಗೆ ಆಯ್ಕೆ ಹಾಕೋ ಅವಕಾಶ ಇರೋದರಿಂದ ನೀವು ಸಾವಿರಾರು ಜನ ಅಪ್ಲಿಕೇಶನ್ ಹಾಕಿರ್ತಾರೆ. ಹಾಗಾಗಿ ಅವರು ಹೆಚ್ಚು ತಪ್ಪುಗಳನ್ನ ಹುಡುಕ್ತಾ ಇರ್ತಾರೆ. ಹಾಗಾಗಿ ನೀವು ಎಚ್ಚರಿಕೆಯಿಂದ ಇದನ್ನು ಗಮನದಲ್ಲಿಟ್ಕೊಂಡು ನೀವು ಮುಂದುವರಿಯೋದು ಬಹಳ ಮುಖ್ಯ. ಯಾಕಂದರೆ ಅವರು ಎಲ್ಲಿ ತಪ್ಪು ಸಿಗುತ್ತೆ, ಎಲ್ಲಿ ಅವರನ್ನು ತೆಗಿಬೋದು ಅಂತ ಯೋಚನೆ ಮಾಡ್ತಾನೆ ಇರ್ತಾರೆ. ನೀವು ಎಷ್ಟೇ ಅಂಕಗಳನ್ನ ತೆಗೆದಿರ್ಬೋದು, ಏನೇ ಮಾಡಿರ್ಬೋದು, ಅದು ದೊಡ್ಡ ವಿಷಯ ಇಲ್ಲಿ ಆಗೋದೇ ಇಲ್ಲ. ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ತರಗತಿ. ನಿಮಗೆ ಈ ವಿಷಯದ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಮುಖಾಂತರ ನಿಮ್ಮ ಪ್ರಶ್ನೆಗಳನ್ನ ನಮಗೆ ಕೇಳ್ಬೋದು. ನಿಮ್ಮ ಪ್ರಶ್ನೆಗಳು ಆದಷ್ಟು ಬೇಗ ನಮ್ಮನ್ನು ತಲುಪಿದ್ರೆ ನಾವು ಮುಂದಿನ ತರಗತಿಯಲ್ಲಿ ಅದನ್ನು ಅಳವಡಿಸ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೀವು ನಿಮ್ಮ ಪ್ರಶ್ನೆಗಳನ್ನು ಮಧ್ಯಾಹ್ನ ಮೂರು ಗಂಟೆಯ ಒಳಗಾಗಿ ನಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡಿ. ನೀವೇನಾದರೂ ವಾಟ್ಸಪ್ ಮೂಲಕ ನಮಗೆ ಪ್ರಶ್ನೆಯನ್ನು ಕೇಳಬೇಕು ಅಂತಾದರೆ ಸಂಖ್ಯೆಯನ್ನು ಬರ್ಕೊಳ್ಳಿ, eight three one seven four three nine one four eight. ಮತ್ತೊಮ್ಮೆ eight three one seven four three nine one four eight. ಈ ಸಂಖ್ಯೆಗೆ ವಾಟ್ಸಪ್ ಮೂಲಕ ಮಾತ್ರ ನೀವು ಸಂದೇಶವನ್ನು ಕಳಿಸಿ. ಯಾಕಂದರೆ ಕರೆಯನ್ನು ನಾವು ಸ್ವೀಕರಿಸೋದಿಲ್ಲ, ಯಾಕಂದರೆ ನಮಗೆ ತುಂಬಾ ಸಮಸ್ಯೆಗಳಿರುತ್ತೆ, ಬೇರೆ ಬೇರೆ ಕೆಲಸಗಳಿರುತ್ತೆ. ಹಾಗಾಗಿ ನೀವು ವಾಟ್ಸಪ್ಪಲ್ಲಿ ನಮಗೆ ಪ್ರಶ್ನೆಗಳನ್ನ ಕೇಳದೆ ನಾವು ನಿಮಗೆ ಉತ್ತರ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಇದನ್ನು ಗಮನದಲ್ಲಿಟ್ಕೊಳ್ಳಿ. ನಾನು ಹೇಳಿದಂಥ ಎಲ್ಲ ಅಂಶಗಳನ್ನು ನೀವು ಪಾಲಿಸ್ತೀರಿ ಅಂತ ಆದರೆ ನೀವು ಒಬ್ಬ ಕಾನ್ಸ್ಟೇಬಲ್ ಆಗಿ ಆಯ್ಕೆ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಮುಂದಿನ ತರಗತಿಯಲ್ಲಿ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಹಾಗೆ ಈ ತರಗತಿಯ ಬಗ್ಗೆ ಪ್ರಶ್ನೆಗಳೇನಾರಿದ್ದರೆ ನೀವು ಕಮೆಂಟ್ ಮುಖಾಂತರ ತಿಳಿಸಿ, ಅಥವಾ ನಾನು ಕೊಟ್ಟಿರುವಂಥ ನಂಬರ್ಗೆ ನಿಮ್ಮ ಸಂದೇಶಗಳನ್ನ ನೀವು ಕಳಿಸ್ಬೋದು. ಮೂರು ಗಂಟೆಯ ಒಳಗಾಗಿ, ಮಧ್ಯಾಹ್ನ ಮೂರು ಗಂಟೆಯ ಒಳಗಾಗಿ ನಿಮ್ಮ ಪ್ರಶ್ನೆಗಳು ನಮ್ಮನ್ನು ತಲುಪಲಿ ಅಂತ ಹೇಳ್ತಾ, ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕರೆಂಟ್ ಸೆಟ್ಟಿಂಗಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ಮಾತ್ರ ನಾವು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮನ್ನೇ ಮೊದಲು ತಲುಪುತ್ತೆ. ಯಾವುದೇ ಒಂದು ರೂಪಾಯಿ ದುಡ್ಡು ನಿಮ್ಮ ಫೋನ್ಪೇಯಿಂದಾಗಲಿ, ಗೂಗಲ್ ಪೇಯಿಂದಾಗಲಿ, ಇನ್ಯಾವುದೇ ಅಪ್ಲಿಕೇಶನ್ಗಳಿಂದ ಕಟ್ಟಾಗೋದಿಲ್ಲ ಅಂತ ನಾನು ಭರವಸೆ ಕೊಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ, ಪರೀಕ್ಷೆಗೆ ಶುಭವಾಗಲಿ. ನಮಸ್ಕಾರ.